ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ಶ್ರುತಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಇವತ್ತಿನ ದಿನ ಹೇಗಿರುತ್ತೆ, ಏನು ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳ್ದಾಗೆ ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆನೆ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ನಾನಿಲ್ಲಿ ಲಗೇಜ್ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ನನಗೆ ಹಿಂದಿನ ದಿನ ಲಗೇಜ್ ಪ್ಯಾಕ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಹಂಗಾಗಿ ಇವಾಗ ನಾನು ಲಗೇಜ್ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಲಾಸ್ಟ್ ಟೈಮ್ ಥರ ಸುಮ್ಮನೆ ತುಂಬ್ಕೊಂಡು ಹೋಗೋದು ಬೇಡ, ನೋಡಿ ಎಷ್ಟು ಬೇಕೋ ಅಷ್ಟೇ ಬಟ್ಟೆಗಳನ್ನ ತಗೊಳ್ಳೋಣ ಅಂತ ಹೇಳಿ ನೀಟಾಗಿ ಯಾವ್ಯಾವ ದಿನಕ್ಕೆ ಎಷ್ಟು ಬಟ್ಟೆ ಬೇಕೋ ಅಷ್ಟೇ ಬಟ್ಟೆಗಳನ್ನ ನೀಟಾಗಿ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಲಾಸ್ಟ್ ಟೈಮ್ 2 ಡೇಸ್ ಹೋದಾಗಲೇ ಬ್ಯಾಗ್ ತುಂಬ್ಕೊಬಿಟ್ಟಿದೆ. ಬಟ್ ಈ ಸಲ 4 ಡೇಸ್ ಹೋಗ್ತಾ ಇದ್ರೂ ಕೂಡ ಬ್ಯಾಗ್ ಏನು ಅಷ್ಟೊಂದು ವೆಯ್ಟ್ ಇರಲಿಲ್ಲ. ಎಷ್ಟು ಬೇಕೋ ಅಷ್ಟೇ ತುಂಬಿದ್ನೆಲ್ಲ, ಕರೆಕ್ಟಾಗಿತ್ತು ಬ್ಯಾಗ್ ಅಂತೂ. ಲಾಸ್ಟ್ ಮಿನಿಟ್ ಆದ್ರೂ ಕೂಡ ನೀಟಾಗಿ ಎಷ್ಟು ಬೇಕೋ ಅಷ್ಟನ್ನೇ ಎತ್ಕೊಂಡಿದ್ದೀನಿ, ಜಾಸ್ತಿ ಯಾವುದು ತೊಗೊಳ್ಳಿಲ್ಲ. ಯೂಶ್ವಲಿ ಮಕ್ಕಳಿದ್ದಾರೆ ಅಂತಂದರೆ ಜಾಸ್ತಿ ಬಟ್ಟೆಗಳು ಬೇಕೇ ಬೇಕಾಗುತ್ತೆ. ಅವ್ರದ್ದು ಎಕ್ಸ್ಟ್ರಾ ಬಟ್ಟೆಗಳಂತೆ, ಡೈಪರ್ಗಳಂತೆ, ಅದು ಇದು ಎಲ್ಲ ಬೇಕಾಗುತ್ತೆ. ಹಂಗಾಗಿ ಈ ಸಲಿನೂ ಅಷ್ಟೇ. ಲಾಸ್ಟ್ ಟೈಮ್ ಆದರೆ ಆನಂದಿಗೆ ಹೇಳಿದೆ, ಅವ್ರು ಯಾವ್ಯಾವ ಬಟ್ಟೆ ಬೇಕೋ ಅದನ್ನೆಲ್ಲನೂ ಹೆಂಗೆ ಹೇಗೆ ಬೇಕೋ ಹಂಗಂಗೆಲ್ಲ ಎತ್ತಿಟ್ಬಿಟ್ಟಿದ್ರು. ಬಟ್ ನಾವೇ ನೋಡಿ ತೊಗೊಂಡ್ರೆ ಆ ಥರದ್ದೆಲ್ಲ ಪ್ರಾಬ್ಲಮ್ ಆಗೋದೇ ಇಲ್ಲ. ಸೊ ಹಾಗಾಗಿ ನಾನು ಕೂಡ ಈ ಸಲ ನಾನೇ ನೀಟಾಗಿ ಎಷ್ಟು ಬೇಕೋ ಅಷ್ಟೇ ಬಟ್ಟೆಗಳನ್ನ ತೊಗೊಂಡಿದ್ದೀನಿ. ಲಾಸ್ಟ್ ಟೈಮ್ ಹೋದಾಗಂತೂ ಏನಕ್ಕೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿದ್ದು ಅಂತಂದರೆ, ಯಕ್ಷಿತ್ ಹಿಂದೆ ಕೂತ್ಕೊಳ್ಳಲ್ಲ. ಜೊತೆಗೆ ನನಗೆ ಈ ಕಿಟ್ ಬ್ಯಾಗ್ ಇಟ್ಕೊಂಡು ಹಿಂದೆ ಕೂತ್ಕೊಳ್ಳೋದು ಕಷ್ಟ ಆಗುತ್ತೆ. ಲಾಸ್ಟ್ ಟೈಮ್ ಅಂತೂ ಸಾಕು ಸಾಕಪ್ಪ ಅನ್ನಿಸ್ಬಿಟ್ಟ, ಅಷ್ಟು ಬೇಜಾರಾಗೋಯ್ತು. ಹಾಗಾಗಿ ಈ ಸರಿ ನಮ್ಮ ಮೈದ್ನನ ಗಾಡಿ ತೊಗೊಂಡು ಬರೋಕ್ಕೆ ಹೇಳಿದ್ದೀನಿ ಆನಂದ್ಗೆ, ಆ ಗಾಡಿಲೇ ಹೋಗೋಣ ಅಂತ ಹೇಳಿಬಿಟ್ಟು. ಹಾಗಾಗಿ ಆನಂದ್ ಬೆಳಗ್ಗೆನೇ ಎದ್ದು ಹೋಗಿದ್ದಾರೆ ತೊಗೊಂಡು ಬರೋದಕ್ಕೆ ಅಂತ ಹೇಳಿ. ನಾನಿಲ್ಲಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಅವ್ರು ಬರೋ ಅಷ್ಟರಲ್ಲಿ ಲಗೇಜ್ ಪ್ಯಾಕ್ ಮಾಡ್ಕೊಬಿಡೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಅವ್ರು ಬಂದಮೇಲೆ ಯಕ್ಷಿತಿಗೆ ಸ್ನಾನ ಮಾಡಿಸ್ತಾರೆ, ನಾನು ಬೇಕು ಅಂದರೆ ಆಮೇಲೆ ರೆಡಿ ಮಾಡ್ಕೋಬೋದು ಅಂತ ಹೇಳಿ. ನಾವು ಫಸ್ಟು ಇವತ್ತು ನಮ್ಮೂರಿಗೆ ಹೋಗಿ ನಾಳೆ ಆನಂದ್ ಅವ್ರೂರಿಗೆ ಹೋಗ್ತೀವಿ. ನಮ್ಮೂರಲ್ಲಿ ನಾನ್ ವೆಜ್ ಪಕ್ಷ ಮಾಡುವಂಥದ್ದು. ಆನಂದ್ ಅವ್ರ ಊರಲ್ಲಿ ಸಿಹಿ ಊಟ ಇರುತ್ತೆ, ಅವ್ರು ನಾನ್ ವೆಜ್ ಮಾಡಲ್ಲ. ನೆಕ್ಸ್ಟಿಗೆ ಮಾಮೂಲಿ ನಾನ್ ವೆಜ್ ಮಾಡಿಕೊಂಡು ತಿನ್ಬೋದು. ಇನ್ನು ಆನಂದ್ ಬಂದು ಕರೀತಾ ಇದ್ದಾರೆ ಬಾ ಸ್ನಾನಕ್ಕೆ ಅಂತ ಹೇಳಿ. ಯಕ್ಷಿತ್ ಬರ್ತಾನೆ ಇಲ್ಲ. ನಾನಿಲ್ಲಿ ಸರಿ ಅವನು ಸ್ನಾನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ರೆಡಿ ಆಗಿಬಿಡೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ದೀನಿ. ಹಾಗೆ ನಾನು ಹೇಗೆ ಎಲ್ಲಾದರೂ ಹೊರಗಡೆ ಹೋದರೆ ರೆಡಿ ಆಗ್ತೀನಿ ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ನಾನು ಏನು ಈ ಪ್ರಾಡಕ್ಟ್ಸ್ಗಳನ್ನೆಲ್ಲ ತೋರಿಸ್ತೀನಿ, ಇದು ನನ್ನ ಸ್ಕಿನ್ಗೆ ಅಡ್ಜಸ್ಟ್ ಆಗುವಂಥ ಪ್ರಾಡಕ್ಟ್ಸ್ಗಳನ್ನ ನಾನು ತೋರಿಸುವಂಥದ್ದು.
ಸೊ ಅದೇ ರೀತಿಯಾಗಿ ನಾನು ಆ ಥರ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡ್ತಾ ಇರುವಂಥದ್ದು. ಮೊದಲಿಗೆ ನಾನು ಫೇಸ್ ವಾಶ್ ಎಲ್ಲ ಮಾಡಿದ್ದೀನಿ. ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿಬಿಟ್ಟು ಅದಾಗಿದ್ಮೇಲೆ ನಾನಿಲ್ಲಿ ಸ್ಕಿನ್ ಕೇರ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೀನಿ ನಾನು. ಲ್ಯಾಕ್ಮೆ ಅವ್ರದ್ದು ನಾನು ಸನ್ಸ್ಕ್ರೀನ್ನ ಯೂಸ್ ಮಾಡ್ತಿದ್ದೀನಿ. ಹಾಗೆ ನಿವ್ಯಾದು ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಾ ಇರೋದು. ಇನ್ನು ನಾನು ಮಾಯ್ಶ್ಚರೈಸರು ಮತ್ತು ಸನ್ಸ್ಕ್ರೀನ್ ಎಲ್ಲ ಅಪ್ಲೈ ಮಾಡಿದ್ದಾದಮೇಲೆ ಇಲ್ಲಿ ನಾನು NY ಬೇ ಅವ್ರದ್ದು ಪ್ರೈಮರ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ನನ್ನ ಸ್ಕಿನ್ಗೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ. ಸೊ ಹಂಗಾಗಿ ನಾನು ಜಾಸ್ತಿ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಖಾಲಿ ಆಗ್ತಾ ಬಂದಿದೆ ಅನಿಸುತ್ತೆ. ಇನ್ನೇನು 1 ಇಯರ್ ಮೇಲೆ ಆಯಿತು ನಾನು ಈ ಪ್ರಾಡಕ್ಟ್ಸ್ಗಳನ್ನೆಲ್ಲನೂ ಕೂಡ ತೊಗೊಂಡು. ಪ್ರೈಮರ್ ಎಲ್ಲ ನೀಟಾಗಿ ಅಪ್ಲೈ ಮಾಡಿದ್ದಾದಮೇಲೆ ಇಲ್ಲಿ ಫೇಸಸ್ ಕೆನಡಾ ಅವ್ರದ್ದು ನಾನು ಫೌಂಡೇಶನ್ನ ಯೂಸ್ ಮಾಡ್ತಾಯಿದ್ದೀನಿ. ಇದಂತೂ ನನ್ನ ಸ್ಕಿನ್ಗೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ ಅಂತ ಹೇಳ್ಬೋದು. ಲೈಟಾಗಿದೆ ಇದು ಫೌಂಡೇಶನ್ನು, ಜಾಸ್ತಿ ಆಯಿತು ಅಂತ ಎಲ್ಲೂ ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿ ಫೌಂಡೇಶನ್ನು ಇದು ನೀಟಾಗಿ ಕೂತ್ಕೊಳ್ಳುತ್ತೆ. ಇನ್ನು ನಾನು ಫೌಂಡೇಶನ್ ಎಲ್ಲ ಅಪ್ಲೈ ಮಾಡಿದ ಆದಮೇಲೆ ನಾನು ಈ ಥರ ಫೌಂಡೇಶನ್ ಎಲ್ಲ ಯೂಸ್ ಮಾಡಿದಾಗ ಯಾವುದೇ ಥರದ ಬ್ಲೆಂಡರ್ನ ಯೂಸ್ ಮಾಡೋದಕ್ಕೆ ಹೋಗಲ್ಲ, ನೀಟಾಗಿ ಕೈಯಲ್ಲೇ ಸೆಟ್ ಮಾಡ್ಕೊತೀನಿ. ಫೌಂಡೇಶನ್ ಎಲ್ಲ ಅಪ್ಲೈ ಮಾಡಿದ್ದಾದಮೇಲೆ ನಾನಿಲ್ಲಿ ಫೇಸಸ್ ಕೆನಡಾ ಅವ್ರದ್ದು ಕಾಂಪ್ಯಾಕ್ಟ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಅಷ್ಟೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾವು ಯಾವುದೇ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡಿದ್ರೂ ನಮ್ಮ ಸ್ಕಿನ್ಗೆ ಅಡ್ಜಸ್ಟ್ ಆಗುತ್ತಾ ಅಂತ ನೋಡಿಕೊಂಡು ನಾವು ಯೂಸ್ ಮಾಡಬೇಕಾಗುತ್ತೆ. ಕೆಲವೊಬ್ಬರಿಗೆ ಕೆಲವೊಂದು ಪ್ರಾಡಕ್ಟ್ಸ್ ಅಡ್ಜಸ್ಟ್ ಆಗಲ್ಲ ಸ್ಕಿನ್ಗೆ. ಅದೇ ಥರನೇ ನನ್ನ ಸ್ಕಿನ್ ಬಂದು ತುಂಬ ಸಾಫ್ಟ್ ಇರೋದ್ರಿಂದ ನಾನು ನನ್ನ ಸ್ಕಿನ್ಗೆ ಯಾವ ಥರ ಅಡ್ಜಸ್ಟ್ ಆಗುತ್ತೋ ಅದನ್ನೇ ನಾನು ಯೂಸ್ ಮಾಡುವಂಥದ್ದು. ಅದಾಗಿದ್ಮೇಲೆ ನಾನಿಲ್ಲಿ ಐಲೈನರ್ನ ಯೂಸ್ ಮಾಡ್ತಾಯಿದ್ದೀನಿ. ಐಲೈನರ್ನ ನಾನು ಮಾಮೂಲಿ ಡೈಲಿ ಯೂಸ್ ಮಾಡೋದು ಬೇರೆ, ಮತ್ತು ಎಲ್ಲಾದರೂ ಹೊರಗಡೆ ಹೋದರೆ ಯೂಸ್ ಮಾಡುವಂಥದ್ದೇ ಬೇರೆ. NY ಬೇ ಅವ್ರದ್ದು ಐಲೈನರ್ನ ಯೂಸ್ ಮಾಡ್ತೀನಿ. ಅದು ವಾಟರ್ ಪ್ರೂಫ್ ಇರುತ್ತೆ ಐಲೈನರ್ ಬಂದು. ಅದೆಲ್ಲೋ ಸಿಗಲೇ ಇಲ್ಲ, ಹುಡುಕಿ ಹುಡುಕಿ ಸಾಕಾಯಿತು. ಹಾಗಾಗಿ ಮನೇಲೇ ಡೈಲಿ ಯೂಸ್ ಮಾಡ್ತೀನಲ್ವ, ಡ್ಯಾಸ್ಲರ್ ಇತ್ತು, ಅದನ್ನೇ ಅಪ್ಲೈ ಮಾಡ್ಕೊಂಡಿದ್ದೀನಿ. ಅದಾಗಿದ್ಮೇಲೆ L18 ಅವ್ರದ್ದು ಕಾಜಲ್ನ ಯೂಸ್ ಮಾಡ್ತಾ ಇದ್ದೀನಿ. ಅದು ಅಷ್ಟೇ ಚೆನ್ನಾಗಿದೆ. ಕಾಜಲ್ ಅಪ್ಲೈ ಮಾಡಿದ್ದಾದಮೇಲೆ ನಾನು ಮಸ್ಕರನ ಯೂಸ್ ಮಾಡಿದ್ದೀನಿ. ಮಸ್ಕರ ಬಂದು ನಾನು ಬ್ಲೂ ಒಂದು ಮಸ್ಕರನ ಯೂಸ್ ಮಾಡಿರೋವಂಥದ್ದು. ಅದಾಗಿದ್ಮೇಲೆ ನೆಕ್ಸ್ಟ್ ನಾನು ಐಬ್ರೋ ಪೆನ್ಸಿಲ್ನ ಯೂಸ್ ಮಾಡಿದ್ದೀನಿ. ಯಾವುದೋ ನನಗೆ ಅದು ಹೆಸರು ನೆನಪು ಬರ್ತಾಯಿಲ್ಲ ಯಾವುದು ಅಂತ ಹೇಳಿ. ಫೈನಲಾಗಿ ಬಿಂದಿ ಎಲ್ಲ ಇಟ್ಕೊಂಡು, ಇನ್ನು ಮೇಯ್ನಾಗಿ ತುಂಬ ಜನ ನನ್ನ ಲಿಪ್ಸ್ಟಿಕ್ ಕೇಳ್ತಾಯಿದ್ರಿ, ಯಾವುದನ್ನು ಯೂಸ್ ಮಾಡುವಂಥದ್ದು ನೀವು ಅಂತ ಹೇಳಿ. ನನಗಂತೂ ಇದು ಸಿಕ್ಕಾಪಟ್ಟೆ ಇಷ್ಟ, ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ ಈ ಒಂದು ಲಿಪ್ಸ್ಟಿಕ್ ಅಂತಲೇ ಹೇಳ್ಬೋದು. ಲಾಂಗ್ ಲಾಸ್ಟಿಂಗ್ ಇರುತ್ತೆ. ನಾನು ಯೂಸ್ ಮಾಡೋ ಲಿಪ್ಸ್ಟಿಕ್ ಬಂದು ಮೆಬಲೈನ್ ನ್ಯೂಯಾರ್ಕ್ ಅವ್ರದ್ದು ಲಿಪ್ಸ್ಟಿಕ್ನ ಯೂಸ್ ಮಾಡುವಂಥದ್ದು. ಸ್ವಲ್ಪ ಕಾಸ್ಟ್ಲಿ ಇದೆ ಇದು, ಬಟ್ ಆಫರ್ ಇದ್ದಾಗ ನೋಡಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ನಾನು ಈ ಎಲ್ಲ ಪ್ರಾಡಕ್ಟ್ಸ್ಗಳನ್ನೂ ಅಷ್ಟೇ ಆಫರ್ ಇದ್ದಾಗ ನೋಡಿ ತೊಗೊಬಿಡ್ತೀನಿ.
ಇದು ಅಷ್ಟೇ, ಕೆಲವೊಂದು ಟೈಮು ಆಫರ್ ಇಲ್ಲದಿದ್ದಾಗ ತೊಗೊಂಡ್ರೆ ಕಾಸ್ಟ್ಲಿ ಇರುತ್ತೆ. ಹಾಗಾಗಿ ಆಫರ್ ಇದ್ದಾಗ ನೋಡಿ ತೊಗೊಂಡ್ರೆ ಸ್ವಲ್ಪ ಕಡಿಮೆ ಆಗುತ್ತೆ. ನಾನು ರೆಡಿ ಆಗೋ ಅಷ್ಟರಲ್ಲಿ ಆನಂದ್ ಕೂಡ ಯಕ್ಷಿತ್ಗೆ ಸ್ನಾನ ಮಾಡಿಸಿ ಕರ್ಕೊಂಡು ಬಂದರು. ಅವನನ್ನು ರೆಡಿ ಮಾಡಿಬಿಡೋಣ ಅಂತ ಹೇಳಿ ನಾನಿಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಅವನನ್ನು ರೆಡಿ ಮಾಡಿ ಬಿಟ್ಬಿಟ್ರೆ ಆಮೇಲೆ ಬೇಕು ಅಂದರೆ ನಿಧಾನಕ್ಕೆ ನಾನು ರೆಡಿ ಆಗ್ಬೋದು ಅಂತ ಹೇಳಿ. ಆಲ್ರೆಡಿ ಟೈಮ್ ಬೇರೆ ಆಗೋಗಿತ್ತು. ಯೂಶಲಿ ನಾವು ಎಲ್ಲೇ ಹೊರಡಬೇಕು ಅಂತಂದ್ರೂ ಆನ್ ಟೈಮಿಗಂತೂ ಹೊರಡೋದಕ್ಕಾಗಲ್ಲ, ಅಂದ್ಕೊಂಡಿದ್ದ ಟೈಮಿಗೂ ಕೂಡ ಹೊರಡೋದಕ್ಕಾಗಲ್ಲ. ನಮಗೂ ಕೂಡ ಅದೇ ಥರ ಆಯಿತು. ನಾನು ಲಾಸ್ಟ್ ಬ್ಲಾಗಲ್ಲೇ ಹೇಳಿದ್ದೆ 8-9 ಗಂಟೆ ಹಂಗೆ ಹೊರಡೋಣ ಅಂತ ಹೇಳಿ. ಕರೆಕ್ಟಾಗಿ ನಾವು ಹೊರಟಾಗ 9:15 ಏನೋ ಆಗೋಗಿತ್ತು. ಇನ್ನು ಯಕ್ಷಿತ್ಗೆ ಎಲ್ಲ ರೆಡಿ ಮಾಡಿ ಆದಮೇಲೆ ಅವನ ಪಾಡಿಗೆ ಅವನು ಆಟ ಆಡ್ಕೊತಾ ಇದ್ದ. ನಾನು ಉಳಿದಿರುವಂಥ ಲಗೇಜ್ಗಳನ್ನೆಲ್ಲನೂ ಪ್ಯಾಕ್ ಮಾಡಿಬಿಡೋಣ ಅಂತ ಎಲ್ಲ ಪ್ಯಾಕ್ ಮಾಡಿ ಎತ್ತಿಟ್ಬಿಟ್ಟು, ನಂದು ಎಲ್ಲ ಲಗೇಜ್ ಪ್ಯಾಕ್ ಆಗಿತ್ತು. ಯಕ್ಷಿತ್ತು ಕ್ರೀಮು, ಪೌಡರು, ಹಾಗೆ ನಂದು ಮೇಕಪ್ ಪ್ರಾಡಕ್ಟ್ಸು ಎಲ್ಲನೂ ಎತ್ತಿಡಬೇಕಾಗಿತ್ತು. ಎಲ್ಲನೂ ಎತ್ತಿಟ್ಬಿಟ್ಟು ಫೈನಲಾಗಿ ನಾನು ರೆಡಿಯಾಗಿದ್ದಾಯಿತು. ಈ ಥರ ಕಾಣಿಸ್ತಾ ಇದ್ದೀನಿ. ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಈ ಒಂದು ಡ್ರೆಸ್ನ ನಾನು ಮೀಶೋದಲ್ಲಿ ತೊಗೊಂಡಿದ್ದಿದ್ದು. ನಾನು ಅದ್ರದ್ದು ಕೂಡ ಲಿಂಕ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಆಲ್ರೆಡಿ. ತುಂಬಾ ಚೆನ್ನಾಗಿದೆ ಡ್ರೆಸ್ ಅಂತೂ, ಕಂಫರ್ಟಬಲಾಗಿ ಕೂತ್ಕೊಳ್ಳುತ್ತೆ. ರೆಡಿ ಆಗಿದ್ದಾದಮೇಲೆ ಆ್ಯಸ್ ಯೂಶಲ್ ನಾವು ಕಾಫಿ ಕುಡಿದೇ ಮನೆಯಿಂದ ಹೊರಗಡೆ ಹೋಗೋದೇ ಇಲ್ಲ. ಅದೇ ರೀತಿಯಾಗಿ ಆನಂದ್ ಸ್ನಾನಕ್ಕೆ ಹೋಗಿದ್ರು. ಅವ್ರು ಬರೋ ಅಷ್ಟರಲ್ಲಿ ಕಾಫಿ ಮಾಡಿಬಿಡೋಣ ಅಂತ ಹೇಳಿ ನಾನಿಲ್ಲಿ ಕಾಫಿ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸ ಆಗಿದೆ, ಯಕ್ಷಿತ್ನ ಕೂಡ ರೆಡಿ ಮಾಡಿದ್ದಾಗಿದೆ, ಲಗೇಜ್ ಎಲ್ಲ ಪ್ಯಾಕ್ ಆಗಿತ್ತು. ಹಾಗಾಗಿ ಇನ್ನೂ ಟೈಮ್ ಇತ್ತಲ್ವ, ಹಾಗಾಗಿ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಹೋಗೋಣ ಅಂತ ಹೇಳಿ ನಾನಿಲ್ಲಿ ಕಾಫಿನ ಮಾಡ್ತಾಯಿದ್ದೀನಿ. ಎಲ್ಲಾದರೂ ಹೊರಗಡೆ ಹೋಗ್ಬೇಕಂತಂದರೆ ಎದ್ದ ತಕ್ಷಣ ಈ ಥರ ಫ್ರೆಶ್ ಆಗಿ ಒಂದು ಲೋಟ ಕಾಫಿ ಕುಡಿದ್ಬಿಟ್ರೆ ಮೈಂಡ್ ಫ್ರೆಶ್ ಆಗುತ್ತೆ. ಹಾಗೆ ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ ನಮ್ಮ ಊರಿಗೆ ಹೋಗೋದಕ್ಕೆ. ಹೇಗಿರುತ್ತೆ ಏನು ಅನ್ನೋದನ್ನು ಎಷ್ಟಾಗುತ್ತೋ ಅಷ್ಟು ವ್ಲಾಗ್ ಮಾಡಿ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳ್ದಾಗೆ ನನಗೆ ಅಲ್ಲಿಗೆ ಹೋದರೆ ಏನೋ ಗೊತ್ತಿಲ್ಲ, ಅಷ್ಟು ಕಂಫರ್ಟಬಲ್ ಆಗಿ ಇರೋದಿಲ್ಲ ನನಗೆ ವ್ಲಾಗ್ ಮಾಡೋದಕ್ಕೆ. ಹಾಗಾಗಿ ವ್ಲಾಗ್ ಮಾಡೋದಕ್ಕೆ ಹೋಗಲ್ಲ ನಾನು. ಆದಷ್ಟು ಟ್ರೈ ಮಾಡ್ತೀನಿ, ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡ್ತೀನಿ. ಫೈನಲ್ ಆಗಿ ಮೂವರು ಕೂಡ ರೆಡಿಯಾಗಿ ಇವಾಗ ಹೊರಡ್ತಾ ಇದ್ದೀವಿ. ಟೈಮು 9:15 ಆಗಿದೆ. ಏನಕ್ಕಪ್ಪ ಲೇಟ್ ಆಯಿತು ಅಂತಂದರೆ ಆನಂದ್ ಬರೋದೇ ಲೇಟ್ ಆಗಿದ್ದು. ಮೈಸೂರು ರೋಡ್ ಏನೋ ಫುಲ್ ಜಾಮ್ ಆಗಿಬಿಟ್ಟಿದೆಯಂತೆ. ಟ್ರಕ್ ಗಾಡಿಗೆ ಆ ಲಾರಿ ಬಂದು ಗುದ್ಬಿಟ್ಟಿದೆ. ಆ ಲಾರಿನೂ ಗೊತ್ತಿಲ್ಲ ಯಾವಾಗ ಬಿದ್ದೋಗುತ್ತೋ ಅಂತ ಹೇಳಿ. ಹಾಗಾಗಿ ಒಂದು ಸೈಡ್ ಗಾಡಿಗಳು, ವೆಹಿಕಲ್ಸ್ಗಳೆಲ್ಲ ಪೂರ್ತಿ ಬ್ಲಾಕ್ ಆಗಿದೆಯಂತೆ, ಬಿಡ್ತಾನೆ ಇಲ್ವಂತೆ. ಹಂಗಾಗಿ ಆನಂದ್ ಕೂಡ ಬರೋದು ಲೇಟ್ ಆಯಿತು. ಯಕ್ಷಿತ್ ನೋಡಿ ಯಾವ ಥರ ಮುಂದೆ ಕೂತ್ಕೊಂಡು ಪೋಸ್ ಕೊಡ್ತಿದ್ದಾನೆ ಅಂತ ಹೇಳಿ. ಹಂಗಾಗಿ ನಾವು ಕೂಡ ಬೇರೆ ರೂಟಿಂದ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನಾವು ನೈಸ್ ರೋಡಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ನಾವು ಮಾಮೂಲಿ ಕೆಂಗೇರಿ ಮೈನ್ ರೋಡಿಗೆ ಬರೋ ಅಷ್ಟರಲ್ಲಿ ಕ್ಲಿಯರ್ ಆಗಿದೆ ಅಂತ ಗೊತ್ತಾಯಿತು. ರೋಡ್ ಕ್ಲಿಯರ್ ಆಗಿದೆ ಅಂತ ಹೇಳಿ ವೆಹಿಕಲ್ಸ್ಗಳೆಲ್ಲ ಓಡಾಡ್ತಾಯಿದ್ದು. ಸರಿ, ಅದೇ ರೂಟಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ನಾವಿವಾಗ ಹೊರಟಿದ್ದೀವಿ. ನಾರ್ಮಲಿ ಸಂಡೇ ಟೈಮಲ್ಲಿ ಫುಲ್ ಟ್ರಾಫಿಕ್ ಇರುತ್ತೆ, ಓಡಾಡೋದಕ್ಕೆ ಕಷ್ಟ. ಅಂಥದ್ರಲ್ಲೂ ಈ ಥರ ಎಲ್ಲ ಪ್ರಾಬ್ಲಮ್ ಆಗಿಬಿಟ್ರಂತೂ ಇನ್ನೂ ಕಷ್ಟ ಆಗುತ್ತೆ ಓಡಾಡೋದಕ್ಕಂತೂ.
ನಮ್ಮನೆ ಹತ್ರ ಇಂದ ಮೇಯ್ನ್ ರೋಡಿಗೆ ಒಂದೆರಡು ನಿಮಿಷ ಅಷ್ಟೇ. ನಾವಂತೂ ಟ್ರಾಫಿಕ್ ಇದೆ ಅಂತ ಹೇಳಿ ಸುತ್ತ ಎಲ್ಲ ಬಳಸ್ಕೊಂಡು ಬಂದಿದ್ದಾಯಿತು. ಒಂದು ಅರ್ಧ ಗಂಟೆ ಅಲ್ಲೇ ಟೈಮ್ ವೇಸ್ಟ್ ಆಗೋಯಿತು ನಮಗೆ. ನೋಡಿದ್ರೆ ರೋಡೆಲ್ಲ ಕ್ಲಿಯರ್ ಆಗಿತ್ತು, ಗೊತ್ತಾಗಲಿಲ್ಲ ನಮಗೆ. ಆನಂದ್ ಬರಬೇಕಾದ್ರೂ ಅಷ್ಟೇ ಫುಲ್ ಬ್ಲಾಕ್ ಆಗಿದೆ, ಒಂದು ಸೈಡ್ ಅಷ್ಟೇ ವೆಹಿಕಲ್ಸ್ ಬಿಡ್ತಾ ಇದ್ದಾರೆ ಅಂತ ಹೇಳಿದರು. ಸರಿ, ಇನ್ನೇನು ಮಾಡೋದು, ಮತ್ತಲ್ಲಿ ಹೋಗಿ ಸಿಕ್ಕಾಕೊಂಡ್ರೆ ಬರೋದು ಕಷ್ಟ ಅಂತ ಹೇಳಿ ನಾವು ಮಾಮೂಲಿ ನಮ್ಮ ಮನೆ ಕಡೆಯಿಂದನೇ ಸುತ್ತ ಆಡಿಕೊಂಡು ಬಂದ್ವಿ. ನೋಡಿದ್ರೆ ರೋಡೆಲ್ಲ ಕ್ಲಿಯರ್ ಆಗಿತ್ತು, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳಿ ಫೈನಲಾಗಿ ನಾವು ಮೇಯ್ನ್ ರೋಡಿಗೆ ರೀಚ್ ಆದ್ವಿ. ನಾವು ಬಂದಾಗ ನೋಡಿ ವೆಹಿಕಲ್ಸ್ಗಳೆಲ್ಲ ಎಷ್ಟು ಜಾಮ್ ಆಗಿದೆ ಅಂತ ಹೇಳಿ. ಒಂದು ಕಡೆ ಹೋಗ್ತಾಯಿದ್ರೆ ಇನ್ನೊಂದು ಕಡೆ ಪೂರ್ತಿ ಎಲ್ಲ ರೋಡೆಲ್ಲ ಜಾಮ್ ಆಗಿತ್ತು. ನಾವು ಹೋಗ್ತಾ ಇದ್ದಿದ್ದು ರೋಡಲ್ಲಿ ಯಾವುದೇ ಥರದ ತೊಂದರೆ ಇರಲಿಲ್ಲ, ಆರಾಮಾಗಿ ಹೊರಟ್ವಿ ನಾವು. ನಾವು ಹೊರಟಾಗ ತಿಂಡಿ ಏನು ತಿಂದಿರ್ಲಿಲ್ವಲ್ಲ, ಹಾಗಾಗಿ ಒಂದು ಕಡೆ ಗಾಡಿನ ನಿಲ್ಲಿಸ್ಬಿಟ್ಟು ತಿಂಡಿ ತಿನ್ಕೊಳ್ಳೋಣ ಅಂತ ಹೇಳಿ ನಿಲ್ಲಿಸಿದ್ವಿ. ಇನ್ನು ನಾವು ಹೊರಡಬೇಕಾದ್ರೆ ನಮ್ಮ ಓನರ್ ಹತ್ರ ಹೇಳಿದ್ವಿ, ಹಿಂಗೆ ಊರಿಗೆ ಹೋಗ್ತಿದ್ದೀವಿ ಅಂತ ಹೇಳಿ. ಹಂಗಾಗಿ ಅವರು ಬೇಡ ಬೇಡ ಅಂತ ಹೇಳಿದ್ರು. ಬಾಕ್ಸಿಗೆ ನೂಡಲ್ಸ್ ಹಾಕ್ಬಿಟ್ಟು ಕೊಟ್ಟರು. ನಾವು ಅದ್ರ ಜೊತೆಗೆ ಸ್ವಲ್ಪ ಇಡ್ಲಿನ ಕೂಡ ತೊಗೊಂಡಿದ್ವಿ. ಯಕ್ಷಿತ್ಗೆ ಅದು ಸ್ವಲ್ಪ ಖಾರ ಇತ್ತು, ತಿನ್ನೋದಕ್ಕಾಗಲ್ಲ ಅಂತ ಹೇಳಿ ನಾವು ಸ್ವಲ್ಪ ನೂಡಲ್ಸು ಮತ್ತು ಇಡ್ಲಿ ಎಲ್ಲನೂ ತಿಂದ್ಕೊಂಡು ಅಲ್ಲಿಂದ ಹೊರಟ್ವಿ ನಾವು. ಮತ್ತು ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ನಾವು ಯಾವಾಗಲೂ ಅಷ್ಟೇ ಪ್ರತಿ ಸರಿ ನಮ್ಮೂರಿಗೆ ಹೋದಾಗ್ಲೂ ಚನ್ನಪಟ್ಟಣದ ಮೇಲೆ ಹೋಗ್ಬಿಟ್ಟು ಹೋಗ್ತೀವಿ. ಚನ್ನಪಟ್ಟಣಕ್ಕೆ ಹೋಗಿ ಅಲ್ಲಿಂದ ಅಲ್ಗೂರು ಇಲ್ಲಾಂದರೆ ಸಾತ್ನೂರ್ಗೆ ಹೋದ್ರೂ ಯಾವ ಕಡೆಯಿಂದ ಹೋದ್ರೂ ಕೂಡ ಹತ್ರ ಆಗುತ್ತೆ. ಈ ಸಲ ಆನಂದ್ ಏನು ಮಾಡಿದರು ಅಂತಂದರೆ ಆರೋಳಿ ರೂಟಲ್ಲಿ ಹೋಗೋಣ ಅಂತ ಹೇಳಿ, ಬಿಡದಿಯಿಂದ ಹೋಗ್ಬೋದಲ್ವ, ಹಾಗಾಗಿ ಆರೋಳಿ ರೂಟಲ್ಲಿ ಹೋಗೋಣ ಅಂತ ಹೇಳಿ ಆ ರೂಟಲ್ಲಿ ಬಂದ್ವಿ. ಇದಂತೂ ಇನ್ನೂ ತುಂಬ ಲಾಂಗ್ ಆಯಿತು ಅಂತಲೇ ಹೇಳ್ಬೋದು. ಹೆಂಗಾಗುತ್ತೆ ಅಂತಂದರೆ ಬಿಡದಿಯಿಂದ ಆರೋಳಿ, ಆರೋಳಿಯಿಂದ ಕನಕಪುರ, ಕನಕಪುರದಿಂದ ಸಾತ್ನೂರು, ಆಮೇಲೆ ನಮ್ಮೂರಿಗೆ ಹೋಗಬೇಕು. ಈ ಥರ ಸ್ವಲ್ಪ ಲಾಂಗ್ ಆಯಿತು ಅಂತಲೇ ಹೇಳ್ಬೋದು. ನಾವು ಬರೋಷ್ಟರಲ್ಲಿ ಸುಮಾರು 12:30ನೇ ಆಗಿತ್ತು ಅನಿಸುತ್ತೆ. ನಾನು ಬಂದಿದ್ದ ತಕ್ಷಣವೇ ನಮ್ಮ ಅಣ್ಣನ ಮಗಳು, ಅತ್ತೆ ಬಾ ಇಲ್ಲಿ, ಅಣ್ಣ ಮೊಲ ಸಾಕಿದ್ದಾನೆ ನೋಡು ಅಂತ ಹೇಳಿ ನನ್ನ ಕೈಗೆ ಕೊಟ್ಲು. ನೋಡಿ ಎಷ್ಟು ಕ್ಯೂಟಾಗಿದೆ ಅಂತ ಹೇಳಿ. ಯಕ್ಷಿತಂತೂ ಅದನ್ನು ಬಿಡ್ತಾನೆ ಇರಲಿಲ್ಲ. ಅವಳು ಹೇಳಿದ ತಕ್ಷಣ ಜೊತೆಗೆ ಆ ಬಾಕ್ಸ್ ಪ್ಯಾಕ್ ಮಾಡಿರೋದು ನೋಡಿ ನಾನೆಲ್ಲೋ ಪ್ಲಾಸ್ಟಿಕ್ ಮೊಲ ಇರಬೇಕು ಅದನ್ನು ತೋರಿಸ್ತಿದ್ದಾಳೆ ಅಂತ ಅಂದ್ಕೊಂಡ್ರೆ ನಿಜವಾದ ಮೊಲನೇ. ನಮ್ಮ ಅಣ್ಣನ ಮಗ ಎಷ್ಟು ಚೆನ್ನಾಗಿ ಬಾಕ್ಸ್ ಎಲ್ಲ ರೆಡಿ ಮಾಡಿದ್ದಾನೆ ನೋಡಿ, ಅದನ್ನು ಸಾಕೋದಿಕ್ಕೆ ಅಂತ ಹೇಳಿ. ಯಕ್ಷಿತ್ ಅಂತೂ ಈ ಥರ ಪ್ರಾಣಿಗಳನ್ನ ನೋಡಿದರೆ ಅಷ್ಟಾಗಿ ಹೆದರ್ಕೊಳ್ಳೋದಿಲ್ಲ, ಇನ್ನು ನೀಟಾಗಿ ಕ್ಯೂಟಾಗಿ ಮುದ್ದಾಡ್ತಾನೆ ಅವುಗಳನ್ನ, ಅಷ್ಟು ಇಷ್ಟಪಡ್ತಾನೆ ಪ್ರಾಣಿಗಳಂತಂದರೆ ಅವನು. ನನಗಂತೂ ತುಂಬಾ ಇಷ್ಟ ಆಯಿತು. ಮೊದಲೆಲ್ಲ ನಮ್ಮ ಮನೇಲಿ ಸಾಕ್ತಾಯಿದ್ವಿ ನಾವು ತುಂಬ ಚಿಕ್ಕವರಿದ್ದಾಗ. ನಮ್ಮದು ಹೊರಗಡೆ ಒಂದು ರೂಮ್ ಇದೆ, ಆ ರೂಮಲ್ಲಿ ಇಟ್ಬಿಟ್ಟು ಸಾಕ್ತಾಯಿದ್ವಿ. ಅದಾಗಿದ್ಮೇಲೆ ಇವಾಗಲೇ ನಾನು ನೋಡ್ತಾ ಇರೋದು. ಇನ್ನು ಊರಿಗೆ ಹೋದ್ಮೇಲೆ ಕೇಳಬೇಕಾ, ಯಕ್ಷಿತ್ನಂತೂ ಹಿಡಿಯೋದೇ ಕಷ್ಟ ಆಗಿಬಿಟ್ಟಿತ್ತು.
ಕಾಲಿಗೆ ಒಂಥರ ಚಕ್ರ ಕಟ್ಕೊಬಿಟ್ಟಿದ್ದಾನೇನೋ ಅಂತ ಅನ್ಬೇಕು, ಆ ರೀತಿ ಓಡಾಡ್ತಾ ಇದ್ದ. ಅಲ್ಲಿ ನೋಡಿ, ಆನಂದ್ ಅಲ್ಲೇ ಕುಂತಿದ್ದಾರೆ ಅವನನ್ನು ನೋಡಿಕೊಂಡು. ನಾವು ಬರೋಷ್ಟರಲ್ಲಿ ಯಾರೂ ಕೂಡ ಇರಲಿಲ್ಲ. ನಮ್ಮ ಅತ್ತಿಗೆ ಇದ್ದಾರಲ್ಲ, ಅವ್ರ ರಿಲೇಟಿವ್ಸ್ ಎಲ್ಲ ಬಂದಿದ್ದರು. ಅವರೇನೋ ಬೇರೆ ಕಡೆ ಫಂಕ್ಷನ್ ಇದೆ ಅಂತ ಹೇಳಿ ಹೋಗಿದ್ರು. ನಾನು ಬಂದಿದ್ದ ತಕ್ಷಣ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ರಲ್ಲ, ರುಬ್ಕೊಟ್ಟೆ ಎಲ್ಲನೂ. ಚಿಕನ್ ಗ್ರೇವಿಗೆ ಹಾಗೆ ಮಟನ್ ಸಾಂಬಾರಿಗೆಲ್ಲ ರುಬ್ಕೊಟ್ಟೆ. ಅಷ್ಟರಲ್ಲಿ ನಮ್ಮ ಅತ್ತಿಗೆ ಇದ್ದಾರಲ್ಲ, ಅವರಪ್ಪನೇ ಅಡುಗೆ ಎಲ್ಲ ಮಾಡ್ತಾ ಇದ್ದಿದ್ದು, ಭಟ್ರು ಅವರು. ಹಾಗಾಗಿ ಮಟನ್ನ ಆಲ್ರೆಡಿ ಬೇಯೋದಕ್ಕೆ ಇಟ್ಟಿದ್ರು, ಒಗ್ಗರಣೆ ಎಲ್ಲ ಹಾಕಿ. ಚಿಕನ್ ಇನ್ನೂ ಬೇಯೋದಕ್ಕೆ ಇಟ್ಟಿರಲಿಲ್ಲ, ತೊಳೆದು ಇಟ್ಟಿದ್ದಾರೆ. ನಾನು ಎಲ್ಲ ರುಬ್ಕೊಟ್ಟಿದ್ದಾದಮೇಲೆ ಹೋಗೋಷ್ಟರಲ್ಲೇ ವಡೆಗೂ ಕೂಡ ಎಲ್ಲ ರುಬ್ಬಿ ಇಟ್ಟಿದ್ರು. ವಡೆ ಬೇಯಿಸ್ಬಿಡು ಅಂತ ಹೇಳಿದರು. ಸರಿ ಅಂತ ಹೇಳಿ ವಡೆನ ಬೇಯಿಸ್ತಾ ಇದ್ದೀನಿ. ಇನ್ನು ನಮ್ಮ ಅತ್ತಿಗೆ ಅಂತೂ ಬೆಳಗ್ಗೆನೇ ಬರ್ತೀನಿ ಅಂದೆ, ಇವಾಗ ಬಂದಿದ್ಯಾ ಅಂತ ಹೇಳ್ತಾ ಇದ್ರು. ಹಾಗಾಗಿ ಹೇಳ್ತಾ ಇದ್ದೆ ಅವರಿಗೆ ಈ ಥರ ಎಲ್ಲ ಪ್ರಾಬ್ಲಮ್ ಆಯಿತು ಅಂತ ಹೇಳ್ಬಿಟ್ಟು. ಹಾಗೆ ನಮ್ಮವ್ವನೂ ಕೂಡ ಬೇರೆ ಬೇರೆ ಏನೇನು ಕೆಲಸಗಳಿದೆಯೋ ಅದನ್ನೆಲ್ಲನೂ ಮುಗಿಸ್ಕೊತಾ ಇದ್ರು. ನಾನು ವಡೆ ತಡ್ತಾ ಇದ್ದೆ. ಹಾಗೆ ನಮ್ಮ ಅತ್ತಿಗೆ ಇದ್ದಾರಲ್ಲ, ಅವರಪ್ಪ ಚಿಕನ್ನು ಮತ್ತು ಮಟನ್ ಎರಡೂ ಕೂಡ ಬೇಯೋದಕ್ಕೆ ಇಟ್ಟಿದ್ರು. ಇನ್ನು ಹುಡುಗರು ಮತ್ತು ಆನಂದೆಲ್ಲ ಇಲ್ಲಿ ಹೊರಗಡೆ ನೋಡಿ ಮೊಲ ಹಿಡ್ಕೊಂಡು ಯಾವ ರೀತಿಯಾಗಿ ಆಟ ಆಡ್ತಾ ಇದ್ದಾರೆ ಅಂತ ಹೇಳಿ.
ಅಲ್ಲಿ ವಡೆ ಇಟ್ಟಿದ್ದೀನಿ, ಎತ್ಕೋ.
ಏಯ್ ಬಿಡ. ಹಾ, ಆಯ್ತು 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 ಆಯ್ತು.
ಹೋಗ್ ಕೊಡ್ಬೇಕಂತೆ ಕೊಡಪ್ಪ, ಆಯ್ತು, ಕೊಡ್ಬೇಕಂತೆ ಕೊಡು, ಹಿಡ್ಕೋತಾನಂತೆ.
ಅದೇ ಜಾಸ್ತಿ ಬಿಗಿಯಾಗಿ ಹಿಡಿತಾರೆ, ಕೂದಲೆಲ್ಲ ಉದುರ್ತಾರೆ.
ಅಯ್ಯೋ, ಹಂಗ್ ಮಾಡ್ಬಾರ್ದು ಮಗ್ನೆ.
ಹೋಯ್ತು ಹೋಯ್ತು ಹೋಯ್ತು.
ಇನ್ನು ಊರಲ್ಲಿ ಹಬ್ಬ ಅಂತಂದಮೇಲೆ ಬಳೆಯವರು ಕೂಡ ಬಂದಿದ್ದರು. ನಮ್ಮ ಅತ್ತಿಗೆ ಹೇಳ್ತಾಯಿದ್ರು, ನಿಂಗೊಂದು ಜೊತೆ ಮತ್ತು ಶೋಭಗೊಂದು ಜೊತೆ ಬಳೆನ ತಗೋ ಅಂತ ಹೇಳಿ. ನಾನು ಬೇಡ, ನನ್ನ ಕೈಗೆ ಹಾಕೋದಕ್ಕಾಗಲ್ಲ, ಅದೇ ಎಡಗೈ ಸ್ವಲ್ಪ ಗಾಯ ಆಗಿತ್ತಲ್ವ, ಹಾಗಾಗಿ ಹೇಳ್ತಾಯಿದ್ದೆ. ಪರವಾಗಿಲ್ಲ ಇಟ್ಕೊಳ್ಳುವಂತೆ ತಗೋ ಅಂತ ಹೇಳ್ಬಿಟ್ಟು ನಂಗೊಂದು ಜೊತೆ ಮತ್ತು ಶೋಭಗೊಂದು ಜೊತೆ ಬಳೆನ ತಗೊಟ್ರು, ಅಂದರೆ ನಮ್ಮ ಅಕ್ಕಂಗೆ. ಅದಾಗಿದ್ಮೇಲೆ ಅಷ್ಟರಲ್ಲಿ ಇಲ್ಲಿ ಚಿಕನ್ನು ಕೂಡ ಹಾಕಿದ್ದಾರೆ ಬೇಯೋದಕ್ಕೆ ಅಂತ ಹೇಳಿ. ನಮ್ಮ ಅತ್ತಿಗೆ ಅವರಪ್ಪ ಅಂತೂ ತುಂಬ ತಮಾಷೆಗೆ ಮಾತಾಡ್ಕೊಂಡಿದ್ರು. ಅದರಲ್ಲೂ ನನ್ನನ್ನಂತೂ ಕರೆದು ಕರೆದು ಮಾತಾಡೋರು, ಅದಾಗೆ ಇದೀಗೆ ಅಂತ ಹೇಳಿ ತಮಾಷೆಗೆ. ನನಗಂತೂ ನಿಜವಾಗ್ಲೂ ಗೊತ್ತಿರಲಿಲ್ಲ ಇವರು ಇಷ್ಟೊಂದು ತಮಾಷೆಯಾಗಿ ಕಾಮಿಡಿಯಾಗಿ ಮಾತಾಡ್ತಾರೆ ಅಂತ ಹೇಳಿ. ನಮ್ಮ ಅತ್ತಿಗೆ ನಮ್ಮ ಅಣ್ಣನ ಮದುವೆ ಆಗಿ ಇಷ್ಟು ವರ್ಷ ಆದರೂ ಕೂಡ ನಂಗೆ ಗೊತ್ತೇ ಇರಲಿಲ್ಲ. ನಿಜವಾಗ್ಲೂ ನಕ್ಕು ನಕ್ಕು ಸಾಕಾಯಿತು, ಕೆಲಸ ಮಾಡಿದ್ದೇ ಗೊತ್ತಾಗಲಿಲ್ಲ. ಅದಾದಮೇಲೆ ಮತ್ತೆ ನಾನಿಲ್ಲಿ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನ್ ವೆಜ್ ಊಟ ಎಲ್ಲ ರೆಡಿ ಆದಮೇಲೆ ಒಂದು 6 ಗಂಟೆ ಹಂಗೆ ನಾವು ಮಾಮೂಲಿ ಎಡೆ ಇಕ್ಕೋದಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀವಿ. ಇನ್ನು ಪಿತೃಪಕ್ಷ ಅಂತ ಬಂದಾಗ ಮೇಯ್ನಾಗಿ ಎಡೆ ಇಡೋದೇ ಅಲ್ವಾ? ನಮ್ಮ ಕಡೆ ಎಲ್ಲ ಈ ರೀತಿಯಾಗಿ ಎಡೆ ಇಡುವಂಥದ್ದು. ಆನಂದ್ ಅವ್ರವ್ರ ಕಡೆ ಯಾವ ಥರ ಮಾಡ್ತಾರೆ ಏನು ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಅಷ್ಟರಲ್ಲಿ ನಾವು ಕೂಡ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ಇಲ್ಲಿ ನಾನು ನಮ್ಮ ಅತ್ತಿಗೆನೇ ಎಲ್ಲ ತಂದು ಕೊಡ್ತಾಯಿದ್ರು, ನಾನೇ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಹಾಗೆ ನಮ್ಮ ಅಣ್ಣನೂ ಕೂಡ ಪಕ್ಕದಲ್ಲಿ ಕುಂತಿದ್ರು, ಅವರು ಕೂಡ ಸಣ್ಣ ಪುಟ್ಟ ಹೆಲ್ಪ್ ಎಲ್ಲ ಮಾಡಿಕೊಡ್ತಾಯಿದ್ರು. ಇನ್ನು ಇವರು ಬಂದು ಯಾರು ಅಂತ ಹೇಳೋದಾದರೆ ನಮ್ಮ ಅವ್ವ ಇದ್ದಾರಲ್ಲ, ಅವರ ಮಗ, ಎರಡನೇ ಮಗ. ಹಾಗೆ ಇನ್ನೂ ಒಂದು ವಿಷಯ ಏನಪ್ಪ ಅಂತಂದರೆ, ನಮ್ಮ ಅಪ್ಪ ಅಮ್ಮ ತೀರೋದಾಗ ಪ್ರತಿಯೊಂದು ಕಾರ್ಯ ಏನೇನಿರುತ್ತೆ ಅದನ್ನೆಲ್ಲನೂ ಕೂಡ ಈ ಅಣ್ಣನೇ ಮಾಡಿದ್ದು. ನಾವಿಬ್ಬರು ಹೆಣ್ಮಕ್ಳಲ್ವ, ಹೆಣ್ಮಕ್ಳು ಮಾಡೋಂಗಿಲ್ವಲ್ಲ, ಹಾಗಾಗಿ ಈ ಅಣ್ಣನೇ ಎಲ್ಲನೂ ಮಾಡಿದ್ದು. ನಾವು ಎಡೆ ಇಡೋದಕ್ಕೆ ಅಂತ ರೆಡಿ ಮಾಡ್ತಾಯಿದ್ರೆ ಹುಡುಗರು ನೋಡಿ ಯಾವ ಥರ ಕೂತ್ಕೊಂಡು ನೋಡ್ತಾ ಇದ್ದಾರೆ ಅಂತ ಹೇಳಿ. ಹಂಗೆ ಈ ಥರದ ಕೆಲಸಗಳೆಲ್ಲ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ನಾವು ಅಣ್ಣನ ಮಗನಿಗೆ ಹೇಳಿದ್ದೆ ವಿಡಿಯೋ ಮಾಡಿಕೊಡೋ ಅಂತ ಹೇಳಿ. ಪಾಪ ಅವನು ಎಷ್ಟಾಗುತ್ತೋ ಅಷ್ಟನ್ನು ಮಾಡಿಕೊಟ್ಟಿದ್ದ. ಇನ್ನು ಈ ಥರ ನಾವು ಎಲ್ಲ ಬಟ್ಟೆಗಳನ್ನೂ ಇಟ್ಬಿಟ್ಟು, ಮೇಯ್ನಾಗಿ ನಮ್ಮ ದೊಡ್ಡಪ್ಪ ಇದ್ದಾರಲ್ಲ ಅವ್ರ ಬಟ್ಟೆಗಳನ್ನ ಇಡ್ತೀವಿ. ಅದ್ರ ಜೊತೆಗೆ ಬೆಡ್ಶೀಟು, ಸೀರೆಗಳು ಎಲ್ಲನೂ ಇಟ್ಟು ಅದ್ರ ಮೇಲೆ ಕಳಶ ಇಟ್ಟು, ಮತ್ತು ಅದಾಗಿದ್ಮೇಲೆ ಏನೇನು ತಿಂಡಿ ಮಾಡಿರ್ತೀವಿ ಅದನ್ನೆಲ್ಲನೂ ಇಟ್ಬಿಟ್ಟು, ಹಣ್ಣುಗಳು ಎಲ್ಲನೂ ಇಟ್ಬಿಟ್ಟು ಪೂಜೆ ಮಾಡುವಂಥದ್ದು. ಫೈನಲಾಗಿ ಎಲ್ಲನೂ ರೆಡಿ ಮಾಡಿಬಿಟ್ಟು ಪೂಜೆನ ಮಾಡಿದ್ವಿ. ಫಸ್ಟು ನಮ್ಮ ದೊಡ್ಡಣ್ಣ ಇದ್ದಾರಲ್ಲ, ನಮ್ಮವ್ವ ಇದ್ದಾರಲ್ಲ, ಅವ್ರ ದೊಡ್ಡ ಮಗ ಇದ್ದಾರಲ್ಲ, ಅವ್ರು ಪೂಜೆ ಮಾಡಿದ್ದಾದಮೇಲೆ ನಾವು ಪೂಜೆ ಮಾಡಿದ್ವಿ ಎಲ್ಲರೂ ಕೂಡ. ಅದಾಗಿದ್ಮೇಲೆ ಮತ್ತೆ ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಎಲ್ಲರೂ ಬರ್ತಾ ಹೋಗ್ತಾ ಇದ್ರಲ್ಲ, ಊಟ ಬಡಿಸೋದು ಎಲ್ಲ ಆಯಿತು. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. I hope ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ.